ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ನಿನ್ನೆ ರಾತ್ರೋರಾತ್ರಿ ಆದಂತಹ ಒಂದು ಬೆಳವಣಿಗೆ ರಾಷ್ಟ್ರ ರಾಜಕಾರಣದಲ್ಲಿ ಸಂಚಲನವನ್ನ ಮೂಡಿಸಿದೆ, ಸಾಕಷ್ಟು ಚರ್ಚೆಗೂ ಕೂಡ ಗ್ರಾಸವಾಗಿದೆ. ಅದೇನು ಅಂದ್ರೆ, ಉಪರಾಷ್ಟ್ರಪತಿಗಳಾಗಿದ್ದಂಥ jagdeep dhankar ಇದ್ದಕ್ಕಿದ್ದ ಹಾಗೆ ರಾತ್ರಿ 10:30 ಸುಮಾರಿಗೆ ತಮ್ಮ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಟ್ಟಿದ್ದಾರೆ. ಯಾರೂ ಕೂಡ ನಿರೀಕ್ಷೆ ಮಾಡಿರಲಿಲ್ಲ ಇಂಥದ್ದೊಂದು ಬೆಳವಣಿಗೆಯನ್ನ. ಆ ಕಾರಣಕ್ಕಾಗಿ ಇದೀಗ ಈ ವಿಚಾರ ರಾಷ್ಟ್ರಮಟ್ಟದಲ್ಲಿ ನಾನಾ ರೂಪದಲ್ಲಿ ಚರ್ಚೆಗೆ ಗ್ರಾಸವಾಗಿದೆ. ಬಂಧುಗಳೇ, ಸಾಧಾರಣವಾಗಿ ಉಪರಾಷ್ಟ್ರಪತಿಗಳು ಚರ್ಚೆಯಲ್ಲಿರೋದು ಅಥವಾ ವಿವಾದಕ್ಕೀಡಾಗೋದು ತೀರಾ ಕಡಿಮೆ. ಹಿಂದೆ ಇದ್ದಂಥ ಉಪರಾಷ್ಟ್ರಪತಿಗಳ ವಿಚಾರದಲ್ಲಿ ನಾವು ಅದೆಲ್ಲವನ್ನೂ ಕೂಡ ಗಮನಿಸಿದ್ದೇವೆ. ಅದೆಷ್ಟೋ ಮಂದಿಗೆ ಉಪರಾಷ್ಟ್ರಪತಿಗಳು ಯಾರು ಅಂದ್ರೆ ಥಟ್ಟಂತ ಹೆಸರು ಕೂಡ ನೆನಪಾಗ್ತಿರ್ಲಿಲ್ಲ. ಆದರೆ jagdeep dhankar ಸದಾಕಾಲ ಚರ್ಚೆಯಲ್ಲಿದ್ದಂತಹ ವ್ಯಕ್ತಿ, ನಾನಾ ಕಾರಣಗಳಿಗಾಗಿ ವಿವಾದಕ್ಕೀಡಾಗಿದ್ದಂತಹ ವ್ಯಕ್ತಿ ಕೂಡ ಹೌದು. ಜೊತೆಗೆ ವಿಪಕ್ಷದವರ ಜೊತೆಗೆ ಸದಾಕಾಲ ಒಂದು ಸಂಘರ್ಷ jagdeep dhankar ವಿಚಾರದಲ್ಲಿ ನಡೀತಾನೆ ಇತ್ತು. ಇಂತಹ jagdeep dhankar ಇದೀಗ ತಮ್ಮ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಟ್ಟಿದ್ದಾರೆ. ಹಾಗಾದ್ರೆ ನಿನ್ನೆ ದಿಢೀರ್ ಆದಂತ ಬೆಳವಣಿಗೆ ಏನು ಅನ್ನೋದನ್ನ ಗಮನಿಸ್ತಾ ಹೋಗೋಣ. ಬಂಧುಗಳ, ನಿನ್ನೆಯಿಂದ ಮುಂಗಾರು ಅಧಿವೇಶನ ಆರಂಭ ಆಗಿದೆ. ನಿನ್ನೆ ಮೊದಲ ದಿನ ಉಪರಾಷ್ಟ್ರಪತಿಗಳಾಗಿರುವಂತಹ jagdeep dhankar ರಾಜ್ಯಸಭೆಗೆ ಸಭಾಪತಿಗಳು ಕೂಡ ಆಗಿರ್ತಾರೆ. ನಿನ್ನೆ ಅವರು ರಾಜ್ಯಸಭೆಗೆ ಆರಾಮಾಗಿ ಎಂಟ್ರಿ ಕೊಟ್ಟಿದ್ದಾರೆ. ಕಲಾಪವನ್ನು ಕೂಡ ತುಂಬಾ ಸುಗಮವಾಗಿ ನಡೆಸಿದ್ದಾರೆ. ಜೊತೆಗೆ ಇಡೀ ದೇಶ ಒಂದು ಪ್ರಕ್ರಿಯೆ ಕುರಿತಾಗಿ ಕುತೂಹಲವನ್ನು ಹೊಂದಿತ್ತು. ಅದೇನಪ್ಪಾ ಅಂದ್ರೆ, ಯಶವಂತ್ ವರ್ಮಾ ಜಡ್ಜ್ ಅವರ ಮನೆಯಲ್ಲಿ ಕಂತೆ ಕಂತೆ ನೋಟು ಸಿಕ್ಕಿತ್ತು. ಹೀಗಾಗಿ ಆ ವ್ಯಕ್ತಿಯನ್ನ ವಾಗ್ದಂಡನೆ ಪ್ರಕ್ರಿಯೆಗೆ ಒಳಪಡಿಸಬೇಕು, ಅವರ ಸ್ಥಾನದಿಂದ ಕಿತ್ತೊಗಿಬೇಕು ಎನ್ನುವಂತ ಆಗ್ರಹ ದೇಶಾದ್ಯಂತ ಕೇಳಿ ಬಂದಿತ್ತು. ನಿನ್ನೆ ಆ ಪ್ರಕ್ರಿಯೆ ಕೂಡ ಆರಂಭ ಆಗಿತ್ತು. ಗೊತ್ತುವಳಿಯನ್ನು ಕೂಡ ಮಂಡಿಸುವಂತಹ ಪ್ರಕ್ರಿಯೆ. ಆ ಪ್ರಕ್ರಿಯೆಲ್ಲ ಕೂಡ jagdeep dhankar ತುಂಬಾ ಆಕ್ಟಿವ್ ಆಗಿ ಭಾಗಿಯಾಗಿದ್ದಾರೆ. ಯಾವುದೇ ರೀತಿಯಲ್ಲೂ ಕೂಡ ಅವರ ಮುಖದಲ್ಲಿ ಬಳಲಿಕೆ ಆಗಲಿ ಅಥವಾ ಅನಾರೋಗ್ಯದ ಸೂಚನೆಗಳಾಗ್ಲಿ ಅಂಥದ್ದೇನೂ ಕೂಡ ಕಾಣಿಸ್ತಾ ಇರಲಿಲ್ಲ. ಆರಾಮಾಗಿ ನಿನ್ನೆ ಇಡೀ ದಿನ ಇದ್ರು, ವಿಪಕ್ಷದವರನ್ನು ಕೂಡ ಭೇಟಿಯಾಗಿದ್ರು, ಅವರ ಜೊತೆಗೂ ಕೂಡ ಮಾತುಕತೆ ಎಲ್ಲವನ್ನು ಕೂಡ ನಡೆಸಿದ್ರು. ಹೀಗಿದ್ದಾಗ ರಾತ್ರಿ ಇದ್ದಕ್ಕಿದ್ದ ಹಾಗೆ 10:30 ಸುಮಾರಿಗೆ ರಾಷ್ಟ್ರಪತಿಗಳಿಗೆ ಒಂದು ಪತ್ರವನ್ನು ಬರೀತಾರೆ. ನಾನು ನನ್ನ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಡ್ತಾ ಇದ್ದೇನೆ, ಅದಕ್ಕೆ ಕೊಡುವಂತ ಕಾರಣ ಏನಪ್ಪಾ ಅಂದ್ರೆ ಅನಾರೋಗ್ಯ ಸಮಸ್ಯೆ, ಹೀಗಾಗಿ ನನಗೆ ಮುಂದುವರಿಯೋದಕ್ಕೆ ಸಾಧ್ಯ ಆಗ್ತಿಲ್ಲ ಎನ್ನುವ ರೀತಿಯಲ್ಲಿ jagdeep dhankar ಪತ್ರವನ್ನ ಕೊಟ್ಟು ತಮ್ಮ ರಾಜೀನಾಮೆಯನ್ನ ಕೊಟ್ಟು ಬಿಡ್ತಾರೆ. ಹೀಗಾಗಿ ಆ ವಿಚಾರ ಇದೀಗ ಚರ್ಚೆಗೆ ಗ್ರಾಸವಾಗಿದೆ. ಯಾಕೆ ಇದ್ದಕ್ಕಿದ್ದ ಹಾಗೆ ರಾಜೀನಾಮೆಯನ್ನ ಕೊಟ್ಟುಬಿಟ್ರು ಅಂತ ಹೇಳಿ ಇದೊಂದು ರೀತಿಯಲ್ಲಿ ವಿಪಕ್ಷಗಳಿಗೆ ಅಸ್ತ್ರ ಸಿಕ್ಕಂತೆಯೂ ಕೂಡ ಆಗಿದೆ. ವಿಪಕ್ಷಗಳ ಆರೋಪ ಏನಪ್ಪಾ ಅಂದ್ರೆ, ಈ jagdeep dhankar ಜೊತೆಗೆ ವಿಪಕ್ಷಗಳಿಗೆ ಹಿಂದಿನಿಂದಲೂ ಕೂಡ ಒಂದು ಸಂಘರ್ಷ ನಡೀತಾನೆ ಇತ್ತು. 2024ರಲ್ಲಿ ಇದೇ jagdeep dhankar ವಿರುದ್ಧ ಅವಿಶ್ವಾಸ ನಿರ್ಣಯವನ್ನು ಕೂಡ ಮಂಡಿಸಲಾಗಿತ್ತು. ಅಂದ್ರೆ ಪಕ್ಷಪಾತಿ ಸಭಾಪತಿಗಳು ಆದಂಥವರು ಕೇವಲ ಒಂದು ಪಕ್ಷದ ಪರವಾಗಿ ನಿರ್ಣಯ ತೆಗೆದುಕೊಳ್ಳಬಾರದು ಅಥವಾ ಒಂದು ಪಕ್ಷದ ಪರವಾಗಿ ಇರಬಾರದು. ಆದರೆ jagdeep dhankar ಬಿಜೆಪಿ ಪಕ್ಷದ ಕುರಿತಾಗಿ ಪಕ್ಷಪಾತ ಧೋರಣೆಯನ್ನು ಅನುಸರಿಸ್ತಾರೆ, ಇಂಥವರು ಸಭಾಪತಿಗಳು ಆಗಿರಬಾರದು ಎನ್ನುವ ರೀತಿಯಲ್ಲಿ ಅವಿಶ್ವಾಸವನ್ನ ಮಂಡನೆ ಮಾಡಲಾಗಿತ್ತು. ಅದು ಬಿದ್ದು ಹೋಯ್ತು ಬಿಡಿ ಆನಂತರ. ಆದ್ರೆ ಅದೇ ವಿಪಕ್ಷದವರು ಇದೀಗ jagdeep dhankar ವಿಚಾರದಲ್ಲಿ ಅನುಕಂಪವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಅಂದ್ರೆ jagdeep dhankar ರಾಜೀನಾಮೆಗೆ ಆಳವಾದಂತ ಕಾರಣ ಇದೆ, ಇಲ್ಲಿ ಬೇರೇನೋ ನಡೀತಾ ಇದೆ. ಬಿಜೆಪಿಯ ಸುಪ್ರೀಂ ಲೀಡರ್ಗಳಿದ್ದಾರಲ್ಲ, ಅವ್ರ ಬಗ್ಗೆ ಯಾಕೋ ಅನುಮಾನ ಮೂಡ್ತಾ ಇದೆ ಎನ್ನುವ ರೀತಿಯಲ್ಲಿ ಆರೋಪವನ್ನು ಕೂಡ ಮಾಡ್ತಾ ಇದ್ದಾರೆ. ಹೀಗಾಗಿ jagdeep dhankar ರಾಜೀನಾಮೆ ವಿಚಾರ ಇದೀಗ ರಾಜಕೀಯ ರೂಪವನ್ನು ಕೂಡ ಪಡೆದುಕೊಂಡಿದೆ. ಈಗ ಹಾಗಾದ್ರೆ ಅವರ ರಾಜೀನಾಮೆಗೆ ಕಾರಣ ಏನು ಎನ್ನುವಂತ ಒಂದು ಚರ್ಚೆ ನಡೀತಿದ್ದಲ್ಲ, ಆ ವಿಚಾರ ಗಮನಿಸ್ತಾ ಹೋಗೋದಾದ್ರೆ, ಒಂದು ಅನಾರೋಗ್ಯ ಸಮಸ್ಯೆ ಅಂತ ಸ್ವತಃ jagdeep dhankar ಹೇಳ್ಕೊಂಡಿದ್ದಾರೆ. ಆದರೆ ನಿನ್ನೆ ತುಂಬಾನೇ ಆಕ್ಟಿವ್ ಆಗಿದ್ರು. ಸಾಧಾರಣವಾಗಿ ಅನಾರೋಗ್ಯ ಸಮಸ್ಯೆ ಇತ್ತು ಅಂತಾದ್ರೆ ಅಧಿವೇಶನ ಆರಂಭ ಆಗೋಕ್ಕೂ ಮುನ್ನವೇ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಡುವಂತ ಸಾಧ್ಯತೆ ಇತ್ತು. ಆದ್ರೆ ಅಧಿವೇಶನದಲ್ಲಿ ಆಕ್ಟಿವ್ ಆಗಿ ಭಾಗಿಯಾಗಿದ್ದಾರೆ, ಖುಷಿಯಾಗಿದ್ರು, ಅವರ ಮುಖದಲ್ಲಿ ರಾಜೀನಾಮೆಯ ಸಣ್ಣ ಸುಳಿವು ಕೂಡ ಕಾಣಿಸ್ತಾ ಇರಲಿಲ್ಲ. ಇದ್ದಕ್ಕಿದ್ದ ಹಾಗೆ ಇದೀಗ ರಾಜೀನಾಮೆಯನ್ನು ಕೊಟ್ಟಿದ್ದಾರೆ. ಹೀಗಾಗಿ ಅನಾರೋಗ್ಯ ಕಾರಣ ಅನ್ನೋದು ಸತ್ಯಕ್ಕೆ ದೂರವಾದಂತ ಮಾತು ಎನ್ನುವಂತ ಚರ್ಚೆ ಕೂಡ ನಡೀತಾ ಇದೆ. ಹೌದು, ಅವರಿಗೆ ಹೃದಯ ಶಸ್ತ್ರಚಿಕಿತ್ಸೆ ಆಗಿತ್ತು, ಆದ್ರೆ ಅದಾದ ಬಳಿಕವೂ ಕೂಡ ತುಂಬಾನೇ ಆಕ್ಟಿವ್ ಆಗಿದ್ರು. ಆದ್ರೆ ಇದ್ದಕ್ಕಿದ್ದ ಹಾಗೆ ಯಾಕೆ ಎನ್ನುವಂತ ಒಂದು ಪ್ರಶ್ನೆ. ಹಾಗೆ ಎರಡನೇ ಕಾರಣ ಅಂದ್ರೆ, ಇತ್ತೀಚೆಗಷ್ಟೇ ಮೋಹನ್ ಭಾಗವತ್ ಒಂದು ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದ್ರು. 75 ವರ್ಷ ಆದ ಬಳಿಕ ತಾವು ತಮ್ಮ ಸ್ಥಾನದಿಂದ ನಿರ್ಗಮಿಸಬೇಕು ಅಥವಾ ರಾಜಕಾರಣದಿಂದಲೇ ದೂರ ಆಗಬೇಕು ಎನ್ನುವ ರೀತಿಯಾದಂಥ ಅಥವಾ ಅಧಿಕಾರದಿಂದ ದೂರ ಆಗಬೇಕು ಎನ್ನುವಂಥ ಸ್ಟೇಟ್ಮೆಂಟ್. ಸದ್ಯ jagdeep dhankar ಅವರಿಗೆ 74 ವರ್ಷ. ಆ ಕಾರಣಕ್ಕಾಗಿ ಏನಾದರೂ ಇಂಥದ್ದು ನಿರ್ಣಯ ತೆಗೆದುಕೊಂಡ್ರಾ ಎನ್ನುವಂಥ ಚರ್ಚೆ, ಅದಕ್ಕೆ ಸಂಬಂಧಪಟ್ಟ ಹಾಗೆಯೂ ಕೂಡ ಕ್ಲಾರಿಟಿ ಇಲ್ಲ. ಮತ್ತೊಂದು, jagdeep dhankar ಅಂತಿದ್ದ ಹಾಗೆ ನಮಗೆ ನೆನಪಾಗುವಂತ ವಿಚಾರ ಅಂದ್ರೆ ನ್ಯಾಯಾಂಗದ ಜೊತೆಗಿನ ನಿರಂತರವಾದಂಥ ಸಂಘರ್ಷ. ನಿರಂತರವಾಗಿ ಅವರು ವಾಗ್ದಾಳಿ ನಡೆಸ್ತಾನೆ ಇದ್ರು. ಈ ಹಿಂದೆ ಸುಪ್ರೀಂ ಕೋರ್ಟ್ನ ಒಂದು ತೀರ್ಪಿನ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸುಪ್ರೀಂ ಕೋರ್ಟ್ ರಾಷ್ಟ್ರಪತಿಗಳಿಗೆ ಒಂದು ಸೂಚನೆಯನ್ನು ಕೊಟ್ಟಿತ್ತು. ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕೂಡ jagdeep dhankar ಸುಪ್ರೀಂ ಕೋರ್ಟನ್ನೇ ತರಾಟೆಗೆ ತೆಗೆದುಕೊಂಡಿದ್ರು. ಜೊತೆಗೆ ಅದಾದ ಬಳಿಕವೂ ಕೂಡ ಈ ನ್ಯಾಯಾಂಗ ವ್ಯವಸ್ಥೆಯ ಕುರಿತಾಗಿ ನಿರಂತರವಾಗಿ ಅವರು ವಾಗ್ದಾಳಿಯನ್ನು ನಡೆಸ್ಕೊಂಡು ಬರ್ತಾನೆ ಇದ್ರು. ಹೀಗಾಗಿ ಆ ನ್ಯಾಯಾಂಗ ವ್ಯವಸ್ಥೆಯ ಜೊತೆಗಿನ ಒಂದು ಸಂಘರ್ಷ ಇತ್ತಲ್ಲ, ಅದು ತಾರಕಕ್ಕೆ ಏರ್ಬಿಟ್ಟಿತ್ತು. ಆ ಕಾರಣಕ್ಕಾಗಿ ಏನಾದರೂ ಇಂಥದ್ದೊಂದು ನಿರ್ಣಯಕ್ಕೆ ಬಂದ್ರ ಎನ್ನುವಂಥ ಚರ್ಚೆ. ಅದು ರಾಷ್ಟ್ರಪತಿಗಳೇ ನ್ಯಾಯಾಂಗ ವ್ಯವಸ್ಥೆಯ ಬಗ್ಗೆ ಟೀಕೆಯನ್ನು ಮಾಡಿದ್ರು, ಮಾತಾಡಿದ್ರು. ಅಂಥದ್ರಲ್ಲಿ ಉಪರಾಷ್ಟ್ರಪತಿಗಳ ಮಾತು ಅಷ್ಟು ಈ ರಾಜೀನಾಮೆ ಹಂತದವರೆಗೆ ತೆಗೆದುಕೊಂಡು ಹೋಗುತ್ತಾ ಗೊತ್ತಿಲ್ಲ. ಆದ್ರೆ ಈಗ ವಿವಾದಕ್ಕೆ ಕಾರಣವಾಗಿರುವಂತಹ ಒಂದು ಕಾರಣ ಏನಪ್ಪಾ ಅಂದ್ರೆ, ಬಿಹಾರದ ಚುನಾವಣೆ ನಡೀತಾ ಇದೆ. ಇಲ್ಲಿ ಸದ್ಯ ನಿತೀಶ್ ಕುಮಾರ್ ಮುಖ್ಯಮಂತ್ರಿ ಆಗಿದ್ದಾರೆ. ಮುಂದಿನ ಅವಧಿಗೆ ನಿತೀಶ್ ಕುಮಾರ್ ಬದಲಾಗಿ ಬಿಜೆಪಿಯೊಬ್ಬರಿಗೆ ಮುಖ್ಯಮಂತ್ರಿ ಪಟ್ಟವನ್ನ ಕಟ್ಟುವಂತ ಒಂದಷ್ಟು ಚರ್ಚೆಗಳೆಲ್ಲವೂ ಕೂಡ ನಡೀತಾ ಇದೆ. ಹೀಗಾಗಿ ನಿತೀಶ್ ಕುಮಾರನ್ನ ಮುಖ್ಯಮಂತ್ರಿ ಸ್ಥಾನದಿಂದ ದೂರ ಇಟ್ಟರೆ ಅವರಿಗೊಂದು ಪ್ರಮುಖವಾದಂತಹ ಹುದ್ದೆಯನ್ನ ಕೊಡಬೇಕಲ್ಲ. ಹೀಗಾಗಿ ನಿತೀಶ್ ಕುಮಾರ್ಗೆ ಉಪರಾಷ್ಟ್ರಪತಿ ಹುದ್ದೆಯನ್ನ ಕೊಡಲಾಗ್ತಾ ಇದೆ. ನಿತೀಶ್ ಕುಮಾರ್ ಕಾರಣಕ್ಕಾಗಿ jagdeep dhankar ಅನ್ನ ಉಪರಾಷ್ಟ್ರಪತಿ ಹುದ್ದೆಯಿಂದ ಒತ್ತಾಯಪೂರ್ವಕವಾಗಿ ಅವರನ್ನ ಬಿಡುಗಡೆಗೊಳಿಸಲಾಗ್ತಿದೆ ಎನ್ನುವಂಥ ಚರ್ಚೆಯು ಕೂಡ ನಡೀತಾ ಇದೆ. ಈಗ jagdeep dhankar ಅನಾರೋಗ್ಯ ಕಾರಣ ಅಂತ ಹೇಳ್ತಿದ್ದಾರೆ. ನಿತೀಶ್ ಕುಮಾರ್ ಆರೋಗ್ಯಕ್ಕೆ ಹೋಲಿಕೆ ಮಾಡಿಕೊಂಡ್ರೆ jagdeep dhankar ಆರೋಗ್ಯ the best ಎನ್ನುವ ರೀತಿಯಲ್ಲಿದೆ. ಆ ಕಾರಣಕ್ಕಾಗಿ ಈಗ ನಡೀತಿರುವಂತಹ ಚರ್ಚೆ ತಮ್ಮ ರಾಜಕೀಯ ಕಾರಣಕ್ಕಾಗಿ ಅಥವಾ ತಮ್ಮ ರಾಜಕೀಯ ಸ್ವಾರ್ಥಕ್ಕೋಸ್ಕರ ಬಿಜೆಪಿಯ ಸುಪ್ರೀಂ ಲೀಡರ್ಗಳು jagdeep dhankarರನ್ನ ಅವರ ಸ್ಥಾನದಿಂದ ತೆರವುಗೊಳಿಸುವಂತೆ ಮಾಡಿ ಅವರನ್ನು ಅವಮಾನಿಸಿದ್ದಾರೆ ಎನ್ನುವಂಥ ಒಂದಷ್ಟು ಚರ್ಚೆಗಳು ಕೂಡ ಇದೀಗ ಜೋರಾಗಿ ನಡೀತಾ ಇದೆ. ಆದರೆ ಇಲ್ಲಿಯವರೆಗೂ ಕೂಡ ಕಾರಣ ಗೊತ್ತಾಗಿಲ್ಲ. ಇವತ್ತು ಸಂಜೆಯ ಸುಮಾರಿಗೆ ಏನಾದರೂ ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಕ್ಲಾರಿಟಿ ಸಿಗುವಂತ ಸಾಧ್ಯತೆಯೂ ಕೂಡ ಇದೆ. ಹಾಗಾದ್ರೆ ಮುಂದೇನು ಅಂತ ಗಮನಿಸ್ತಾ ಹೋಗೋದಾದ್ರೆ, 60 ದಿನದ ಒಳಗಡೆ ಉಪರಾಷ್ಟ್ರಪತಿ ಹುದ್ದೆಗೆ ಚುನಾವಣೆ ನಡೆಯುತ್ತೆ. ಅಲ್ಲಿ ಯಾರು ಉಪರಾಷ್ಟ್ರಪತಿಗಳು ಅಂತ ಹೇಳಿ ಆಯ್ಕೆಯನ್ನು ಮಾಡಲಾಗುತ್ತೆ. ಸದ್ಯ ರಾಜ್ಯಸಭೆಯ ಸಭಾಪತಿಗಳಾಗಿದ್ರು ಉಪರಾಷ್ಟ್ರಪತಿಗಳು. ಆದರೆ ಈಗ ರಾಜ್ಯಸಭೆಯ ಕಲಾಪವನ್ನು ಮುಂದುವರಿಸಬೇಕು. ಅದಕ್ಕೆ ಯಾರು ಉಪಸಭಾಪತಿಗಳಿರ್ತಾರೆ ಅವರು ಮುಂದುವರಿಸ್ಕೊಂಡು ಹೋಗ್ತಾರೆ. ಅದಕ್ಕೂ ಕೂಡ ಯಾವುದೇ ಸಮಸ್ಯೆ ಆಗೋದಿಲ್ಲ. ಈಗ jagdeep dhankar ಹಿನ್ನೆಲೆಯನ್ನು ನಾವು ಗಮನಿಸ್ತಾ ಹೋಗೋದಾದ್ರೆ, jagdeep dhankar ಮೂಲತಃ ರಾಜಸ್ಥಾನದವರು, LLB ಮಾಡಿದ್ರು. ಅದಾದ ಬಳಿಕ ಅಡ್ವೊಕೇಟ್ ಆಗಿ, ತುಂಬಾ ಸೀನಿಯರ್ ಅಡ್ವೊಕೇಟ್ ಆಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ರು. ಅದರ ನಡುವೆ ರಾಜಕಾರಣಕ್ಕೆ ಅವರು ಎಂಟ್ರಿ ಕೊಟ್ಟಂತವರು. ಆರಂಭದಲ್ಲಿ ಜನತಾದಳದ ಮೂಲಕ ತಮ್ಮ ರಾಜಕಾರಣವನ್ನು ಆರಂಭಿಸಿದ್ರು. ಅದಾದ ನಂತರ ಕಾಂಗ್ರೆಸ್ ಪಕ್ಷಕ್ಕೆ ಅವರು ಸೇರ್ಪಡೆ ಆಗ್ತಾರೆ. MP ಆಗಿ, MLA ಆಗಿ ಕೆಲಸವನ್ನ ಮಾಡಿದಂಥವರು. 2003ರಲ್ಲಿ ಅವರು ಬಿಜೆಪಿ ಪಕ್ಷಕ್ಕೆ ಸೇರ್ಪಡೆ ಆಗ್ತಾರೆ. 2019ರಲ್ಲಿ ವೆಸ್ಟ್ ಬೆಂಗಾಲ್ನ ಗವರ್ನರ್ ಆಗಿ ನೇಮಕ ಆಗ್ತಾರೆ. ಅಲ್ಲಿ ರಾಜ್ಯಪಾಲರಾಗಿದ್ದ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿ ಜೊತೆಗೆ ನಿರಂತರವಾದಂಥ ತಿಕ್ಕಾಟ ನಡೀತಾನೆ ಇತ್ತು. ಟ್ವಿಟರ್ನಲ್ಲಿ ನಿರಂತರವಾಗಿ ಟೀಕೆ ಮಾಡ್ತಾ ಇದ್ರು. ಮಮತಾ ಬ್ಯಾನರ್ಜಿ ಯಾವ ಹಂತಕ್ಕೆ ಹೋಗಿದ್ರು ಅಂದ್ರೆ, jagdeep dhankar ಅವರ ಆ ಟ್ವಿಟರ್ ಅನ್ನೇ ಅವರು ಬ್ಲಾಕ್ ಮಾಡಿಬಿಟ್ಟಿದ್ರು, ಅವರ ಪೇಜನ್ನು ಇವರು ಬ್ಲಾಕ್ ಮಾಡಿಬಿಟ್ಟಿದ್ರು. ಅಷ್ಟರ ಮಟ್ಟಿಗೆ ಅವರಿಬ್ಬರ ನಡುವೆ ಸಂಘರ್ಷ ನಡೀತಾ ಇತ್ತು. ಅಂತಿಮವಾಗಿ 2022ರಲ್ಲಿ ಅವರ ವೈಸ್ ಪ್ರೆಸಿಡೆಂಟ್ ಆಗಿ ನೇಮಕ ಮಾಡಲಾಗಿತ್ತು. 2027ರವರೆಗೆ ಅವರ ಅವಧಿ ಇತ್ತು. ಆದರೆ ಅವಧಿಗೂ ಮುನ್ನವೇ jagdeep dhankar ಇಂಥದ್ದು ನಿರ್ಧಾರವನ್ನು ತೆಗೆದುಕೊಂಡಿದ್ದು ರಾಜಕೀಯ ರೂಪವನ್ನು ಪಡೆದುಕೊಳ್ತಾ ಇದೆ. ಬಂಧುಗಳು, ನಿಮ್ಗೆ ಏನನ್ಸುತ್ತೆ ಅದನ್ನು ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.